ಅಲ್ಲ, ಈಗ ನೀವು ಅಧ್ಯಕ್ಷರಾಗಿ ಆಯ್ಕೆ ಆದ್ರಿ, ಆ, ಈ ನಿಮ್ಮ ಸದಸ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಸದಸ್ಯರಿಗೆ ಎಲ್ಲ ಸ್ವಚ್ಛತೆ ಮಾಡೋಣ್ರಿ, ಪ ಶೌಚಾಲಯ ಕಟ್ಟೋಣ್ರಿ, ನೀರಿನ ಆರೋಗ್ಯ ಇದನ್ನು ಮಾಡೋಣ್ರಿ, ಎಲ್ಲ ಶಿಕ್ಷಣ ಕಲ್ಸೋಣ್ರಿ ಅಂತ ಹೇಳ್ತೀವಿ. ನಮ್ಮ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು ಹೇಳ್ತೀವಿ.
Okay, thank you.
ಗ್ರಾಮ ಪಂಚಾಯತಿ ಯಲ್ಪಾರಟ್ಟಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಗೆ ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಅಧ್ಯಕ್ಷ ಸ್ಥಾನ ಹಿಂದುಳಿದ ವರ್ಗ ಅ ಮಹಿಳೆಗೆ ಮೀಸಲಾಗಿತ್ತು ಮತ್ತು ಉಪಾಧ್ಯಕ್ಷ ಸ್ಥಾನ ಅನುಚಿತ ಜಾತಿಗೆ ಮೀಸಲಾಗಿತ್ತು. ಸ್ಥಾನಗಳಿಗೆ ಒಂದು ಒಂದೊಂದೇ ಬಂದಿದ್ದರಿಂದ ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ಒಂದು ನಾಮ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೂ ಕೂಡ ಒಂದೇ ನಾಮಪತ್ರ ಸಲ್ಲಿಕೆಯಾಗಿತ್ತು.
ಜಗ್ ಜಗ್.
ಈ ಎರಡು ನಾಮಪತ್ರಗಳು ಕ್ರಮಬದ್ಧವಾಗಿದ್ದವು. ಅನಿತಾ ಸಿದ್ದಪ್ಪ ದಳವಾಯಿ ಇವರನ್ನು ಅಧ್ಯಕ್ಷರಾಗಿ, ಹಾಗೆ ಶ್ರೀಮತಿ ಗಿರಿಜಾ ಪಾರಿಸ್ ಮಾಂಗ್ ಇವರನ್ನು ಉಪಾಧ್ಯಕ್ಷರನ್ನಾಗಿ ಇವತ್ತು ಘೋಷಣೆ ಮಾಡ್ತಾ ಇದ್ದೇವೆ.
ಸರ್, ನಮ್ದಿತ್ರಿ ಪಂಚಾಯತಿ.
ಪಂಚಾಯತಿಗೆ ಹತ್ತು ಜನ ಸದಸ್ಯರಿದ್ದರು. ಇದರಲ್ಲಿ ಒಂಬತ್ತು ಜನ ಸದಸ್ಯರು ಹಾಜರಿದ್ದರು. ಕೋರಮನ್ನು ಕೂಡ ಆಗಿತ್ತು. ಅದಕ್ಕೆ ನಾವು ಅನೌನ್ಸ್ ಮಾಡಿದ್ವಿ.
ಸರ್, ಯಾವ ಟೈಪ್ ಚುನಾವಣೆ ಮಾಡಿರಿ ಇವತ್ತು?
ಯಾವ ಟೈಪ್ ಅಂದ್ರೆ ಅರ್ಥ ಆಗಿಲ್ಲ. ನೀವೇನು ಅಭಿಪ್ರಾಯ ಏನು ಹೇಳ್ತಾರೆ, ಇನ್ನೇನು ಅವ್ರು ಏನು ಹೇಳಬೇಕು, ಯಾವುದೇನು ತೊಂದರೆ ಇಲ್ಲ. ಯಾರೇನು ಯಾರ ಕಡೆಯಿಂದನೂ ಅಬ್ಜೆಕ್ಷನ್ಸನ್ನು ಏನು ಬಂದು ಬಂದಿಲ್ಲ. ಎಲ್ಲರೂ ಕೂಡ ಖುಷಿಯಾಗಿ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಅತಿ ಖುಷಿಯಿಂದ ಚುನಾವಣೆ ಮಾಡ್ಯಾರ ಮತ್ತು ಎಲ್ಲರೂ ನಾಮಿನೇಷನ್ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಎಲ್ಲರೂ ಕೂಡ ಕೋರಮನ್ನು ಕೂಡ ಪೂರ್ತಿಯಾಗಿದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಡಾಕ್ಟರ್ ಎಂ ಬಿ ಪಾಟೀಲ್, ಸಹಾಯಕ ನಿರ್ದೇಶಕರು, ಕೃಷಿ ಆಸ್ಪತ್ರೆ, ರಾಯಬಾಗ.